ನಮಸ್ತೆ, ನನ್ನ ಹೆಸರು ಸಂಜು ಪರಮೇಶ್ವರ್. ನನ್ನ ಊರು ದಾದನಟ್ಟಿ, ಮುಧೋಳ ತಾಲೂಕಿನ ಬಾಗಲಕೋಟೆ ಡಿಸ್ಟಿಕ್. ಇವನ ಹೆಸರು ಮದನ್ ಅರಕಸಾಲಿ ಅಂತೇಳಿ, ಹಾವೇರಿ ಡಿಸ್ಟಿಕ್ನ ಸಿಗ್ಗಾಂವ್ನವರು. ಇವನ ಹೆಸರು ರವಿ ವಡ್ಡರ್ ಅಂತೇಳಿ, ಇವನದು ಹಾವೇರಿ. ಅವನ ಹೆಸರು ದರ್ಶನ್ ಮುಳಗುಂದ್, ಅವ್ರ ಊರು ಮುಂಡಗೋಡು. ಇಲ್ಲಿ ನಾವೆಲ್ಲರೂ BVA ಕೋರ್ಸ್ನಲ್ಲಿ ಕಲಿತಾ ಇದ್ದೀವಿ. ಹಾಗೂ ಈ BVA course after PUCನಲ್ಲಿ ಕಲಿಬೋದು. ಯಾವುದೇ PUC ಕಲ್ತವ್ರಿಗೆ ಇಲ್ಲಿ ಅವಕಾಶ ಐತಿ. ಈ ಕಲೆ ಮತ್ತು ಇಲ್ಲಿ ಈಗ ನಮ್ಮ ಕಾಲೇಜ್ BVA ಕಾಲೇಜಿನಲ್ಲಿ ಮೇನ್ ಆಗಿ ಪೇಂಟಿಂಗ್ನ ಸಬ್ಜೆಕ್ಟ್ ಬರ್ತದೆ. ಆಮ್ಯಾಗ ನಮ್ಮ ಕಾಲೇಜಿನ ಹೆಸರು ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯ ಧಾರವಾಡ. ಇಲ್ಲಿ ನಮ್ಮ ಪ್ರಿನ್ಸಿಪಾಲ್, ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯದ ಪ್ರಿನ್ಸಿಪಾಲ್ರು ಡಾಕ್ಟರ್ BH ಕುರಿಯವರು ಹಾಗೂ ನಮ್ಗೆ ಇನ್ನೊಬ್ರು ಶಿಕ್ಷಕರಿದ್ದಾರೆ SK Pattar ಅವರು ಅಂತೇಳಿ. ಹಾಗೆ ಶಿವಕುಮಾರ್ ಕಂಕನವಾಡಿ ಅವರಾಗಿರ್ಬೋದು, ಹಾಗೆ ಶಿವಪ್ರಸಾದ್ ಸರ್ ಅಂತೇಳಿ ಇದ್ದಾರೆ. ಒಳ್ಳೆ ರಾಘವೇಂದ್ರ ನಾಯಕ್ ಸರ್ ಅಂತ ಇದ್ದಾರೆ. ನಮ್ಮ ಇಲ್ಲಿ ಇದು ಶಿಕ್ಷಕರ ಸಿಬ್ಬಂದಿ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಟೋಟಲ್ 80 ವಿದ್ಯಾರ್ಥಿಗಳು ಚಿತ್ರಕಲೆಯಲ್ಲಿ ವಿದ್ಯಾರ್ಥಿಗಳಾಗಿ ಕಲಿತಾ ಇದ್ದಾರೆ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಕಲಾ ವಿದ್ಯಾರ್ಥಿಗಳಿಗೆ ಒಬ್ಬರು ಕಲೆಯಲ್ಲಿ ಮೇಲ್ ಕಲ್ತವ್ರು ಇರ್ತಾರೆ, ಕಲ್ತು ಬಂದಿರ್ತಾರೆ, ಒಬ್ಬೊಬ್ರು ಕಲಿಬೇಕಂತ ಆಸಕ್ತಿ ಹೊಂದಿದವರು ಬರ್ತಾರೆ. ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಬೇಸಿಕ್ನಿಂದ ಕಲ್ತವ್ರಾಗಿರ್ಬೋದು, ಕಲಿಯದೇ ಇರೋರಾಗಿರ್ಬೋದು, ಬೇಸಿಕ್ನಿಂದ ಅನಾಟಮಿ ಸ್ಟಡಿ ಆಗಿರ್ಬೋದು, ರ್ಯಾಪಿಡ್ ಸ್ಕೆಚ್ ಮತ್ತು ಬಸ್ ಸ್ಟ್ಯಾಂಡ್ ಸ್ಕೆಚ್, ಮನುಷ್ಯ ದೇಹದ ಪಾರ್ಟ್ಸ್ಗಳಾಗಿರ್ಬೋದು, ಎಲ್ಲ ಸ್ಕೆಚ್ನ ಮೊದಲನೇ ಹಂತದ ತರಬೇತಿಯಿಂದ ಒಬ್ಬ ವ್ಯಕ್ತಿಯನ್ನ ಒಂದು ಹಂತಕ್ಕೆ ತಂದು ಚಿತ್ರಕಲೆಯಲ್ಲಿ ಮೇಲ್ ಮುಂದಿನ ಹಂತಕ್ಕೆ ತಮ್ಮ ಅವ್ರವ್ರ ಕ್ರಿಯೇಟಿವಿಟಿ ತಕ್ಕಂಗೆ ಮತ್ತೆ ಅವ್ರಿಗೆ ಯಾವ ಯಾವ ವಿಷಯ ತಂದ ಬಂದಲ್ಲಿ ಏನೇನು ಹೇಳ್ಬೇಕು ಅನ್ನೋದನ್ನ ಹೇಳಿ ಒಂದು ಅವರು ಸ್ಕಿಲ್ಲನ್ನು ಡೆವಲಪ್ ಮಾಡುವಂಥ ಕೆಲಸ ಈ ಕಾಲೇಜಿನಾಗ ಮಾಡ್ತಾರೆ. ಹೊಳ್ಳಿ ಫಸ್ಟ್ ಇಯರ್ ನಾವು ಇಲ್ಲಿ ಕಲಿಯೋಕೆ ಬಂದಾಗ ನಮಗೆ ಇಲ್ಲಿ ನೇಚರ್ಸ್ ಒಂದೊಂದು ಎಲೆ ಆಗಿರ್ಬೋದು, ಒಂದೊಂದು ಪಾರ್ಟ್ಸ್ನಿಂದ ನಮಗೆ ಸ್ಟಡಿ ಮಾಡಕ್ಕೆ ಹೇಳಿ ಕಲಿಸ್ತಾರೆ. ಆಮ್ಯಾಗ ಒಂದೊಂದು ವ್ಯಕ್ತಿ ಕುಂದರ್ಸಿ ಲೈಫ್ ಸ್ಟಡಿ ಅಂತ ಬರ್ತತಿ, ಕ್ರಿಯೇಟಿವಿಟಿ, ಕಾಂಪೋಸಿಷನ್, ಸಂಯೋಜಿಸಿಕೆ ಅಂತ ಬರ್ತತಿ. ಆಮ್ಯಾಗ ಪೋಸ್ಟರ್ ಮೇಕಿಂಗ್, ಈಗ ಬ್ಯಾನರ್ ಫ್ಲೆಕ್ಸ್ ಬಂದಾವ, ಅದ ಟೈಪ್ ನಮ್ಮ ಮತ್ತು ಅಡ್ವರ್ಟೈಸಸ್ ಅಂಥವನ್ನೆಲ್ಲ ನಾವು ಮಷಿನ್ ಡಿಸೈನ್ ಆಗಿರ್ಬೋದು, ಪ್ರಾಡಕ್ಟ್ ಡಿಸೈನ್ ಅಂತವನ್ನೆಲ್ಲ ಕಲಿಸ್ತಾರೆ. ಹೊಳ್ಳಿ ನಂತರ ಪ್ರಿಂಟ್ ಮೇಕಿಂಗ್, ಹಳೆ ಕಾಲದ ಒಂದು ಪ್ರಿಂಟನ್ನು ಯಾವ ರೀತಿ ತೆಗಿತಿದ್ರು, ಒಂದು ಮುದ್ರಣದಿಂದ ಹಲವಾರು ಪ್ರಿಂಟ್ಗಳನ್ನು ತೆಗೆಯುವುದಂಥ ತರಬೇತಿ ಆಗಿರ್ಬೋದು. ನಂತರ ಟ್ರೆಡಿಷ್ನಲ್, ನಮ್ಮ ದೇಶದೊಳಗೆ ಮೊದಲಿನ ರಾಜರ ಕಾಲದಲ್ಲಿ ಟ್ರೆಡಿಷ್ನಲ್ ಪೇಂಟಿಂಗ್ನ ನಾವು ಕಾಣ್ತೀವಿ. ಆ ಟ್ರೆಡಿಷ್ನಲ್ ಶೈಲಿಯ ಚಿತ್ರಗಳನ್ನು ಇಲ್ಲಿ ತರಬೇತಿ ಕೊಡ್ತಾರೆ. ನಂತರ ಇಲ್ಲಿ ಪಿಕ್ಟೋರಿಯಲ್ ಕಾಂಪೋಸಿಷನ್ ಅಂತೇಳಿ ಕ್ರಿಯೇಟಿವಿಟಿ, ನಮ್ಮ ಒಬ್ಬೊಬ್ಬರು ಒಂದೊಂದು ಸ್ಟೈಲ್ ಒಳಗೆ ನಾವು ಕಲಿಬೋದು. ಅದನ್ನು ಇಲ್ಲಿ 4 ವರ್ಷದಲ್ಲಿ ಕಲಿತು 4 ವರ್ಷದ ಒಂದು ಈ ಡಿಗ್ರಿ ಮುಗಿಸ್ಕೊಂಡು ನಾವು ಮಾಸ್ಟರ್ಸ್ ಮಾಡ್ಬೋದು. ಒಂದು ಅಡಿಯೊಳಗೆ ನಮಗೆ MFA ಮಾಡುವ ಅವಕಾಶ ಕಾಲೇಜ್ ಇದೆ. ನಂತರ ಈ ಕಾಲೇಜ್ನ ಕಲ್ತ ನಂತರ ನಮಗೆ ಪ್ರೊಫೆಷ್ನಲ್ ಆರ್ಟಿಸ್ಟ್ ಆಗಿಯೋ ಅಥವಾ ಒಂದು ಶಿಕ್ಷಕರಾಗಿಯೋ ಈ ರೀತಿ ನಾವು ಬದುಕನ್ನು ಕಟ್ಟಿಕೊಳ್ಬೋದು. ಈ ಫೀಲ್ಡಿಗೆ ಬಂದ್ಮ್ಯಾಗ ನಾವು ಸರ್ಕಾರಿ ಹುದ್ದೆ ಅಂತಲೇ ಇಲ್ಲ, ನಾವು ಒಬ್ಬ ಕಲಾವಿದನಾಗಿ ಒಬ್ಬ ಕಲಾ ಕೃತಿಗಳನ್ನು ಮಾಡ್ಕೋತ ನಾವು ಹೊರಗೂ ನಮ್ಮ ಜೀವನ ಮಾಡ್ಬೋದು. ಇದು ಈ ಕಲೆ ಅನ್ನೋದು ನಮ್ಗೆ ನೂರಕ್ಕೆ ಒಬ್ಬಗೆ ಒಲ್ದು ಬರ್ತದೆ ಅಂತಾರಲ್ಲ, ಹಂಗೆ ನಾವು ಒಬ್ಬ ಭಾಗ್ಯಶಾಲಿಗಳು ಅಂತ ಹೇಳ್ಕೊಳ್ತೀವಿ. ಒಂದು ದೊಡ್ಡ ವಿದ್ಯಾಕಾಶಿ ಅಂತಲೇ ಹೆಸರಾಗೈತಿ. ಇಲ್ಲಿ ಧಾರವಾಡದೊಳಗೆ ಸಾಹಿತ್ಯ ಆಗಿರ್ಬೋದು, ಸಂಸ್ಕೃತಿ ಮತ್ತು ಚಿತ್ರಕಲೆಯೊಳಗೆ ಭಾಳ ಹೆಸರು ವಾಸಿಯಾದಂಥ ಈ ಧಾರವಾಡದೊಳಗೆ ಕರ್ನಾಟಕ ವಿಶ್ವವಿದ್ಯಾಲಯ ಅಡಿಯೊಳಗಿರುವ ಸರ್ಕಾರಿ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಅತ್ಯುನ್ನತ ಚಿತ್ರಕಲಾ ತರಬೇತಿ ಶಿಕ್ಷಣ ಮತ್ತು ಸಿಗುತ್ತೆ. ಹಾಗೆ ಈ ಕಾಲೇಜಿನಲ್ಲಿ ಕಲ್ತವರು ಎಷ್ಟೋ ಜನರು ಫಿಲ್ಮ್ ಇಂಡಸ್ಟ್ರಿ ಆಗಿರ್ಬೋದು, ದೊಡ್ಡ ದೊಡ್ಡ ಕಲಾವಿದರಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಹಾಗೆ ನಾವು ಸಹಿತ ಈ ಕಾಲೇಜಿನಲ್ಲಿ ಕಲಿಯುವುದು ನಮಗೆ ಹೆಮ್ಮೆ ಅಂತ ಹೇಳ್ಕೊಳ್ತೀವಿ. ನಂತರ ಈಗ ಈ ಕಲೆಯಲ್ಲಿ ಆಸಕ್ತಿ ಇರುವಂತಹ ಯಾರಾದರೂ ವಿದ್ಯಾರ್ಥಿಗಳು ಆಫ್ಟರ್ PUC ಕಲ್ತವರು ಈ ಕಾಲೇಜ್ಗೆ ಅಡ್ಮಿಷನ್ ಮಾಡಬಹುದು. ಚಿತ್ರಕಲೆಯನ್ನು ಕಲ್ತವ ಯಾವ ರೀತಿ ತನ್ನದೇ ಆದ ಒಂದು ಶೈಲಿಯೊಳಗೆ ಬದುಕನ್ನು ಕಟ್ಕೋಬೋದು, ಯಾವುದೇ ರೀತಿ ಒಂದು ಪರಾವಲಂಬಿ ಅಂತ ಅನ್ಬೋದು, ಪರಾವಲಂಬಿ ಆಗದೆ ಸ್ವಾವಲಂಬಿ ರೀತಿ ಬದುಕ್ಬೋದು, ಸ್ವತಂತ್ರದಿಂದ ಬದುಕ್ಬೋದು ಅಂತ ಹೇಳ್ತೀನಿ. ಯಾರ್ಯಾರ ಈ ಚಿತ್ರಕಲೆಯನ್ನು ಕಲಿಬೇಕಂತ ಇಂಟ್ರೆಸ್ಟ್ ಇದ್ದವರು ಧಾರವಾಡ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ತಮ್ಮ ಅಡ್ಮಿಷನ್ ಮಾಡಿ ಇಲ್ಲಿ ಶಿಕ್ಷಣವನ್ನು ಪಡೆದುಕೊಳ್ಬೇಕಂತ ಕೇಳ್ಕೊತೇನೆ. ಧನ್ಯವಾದಗಳು.